ನಮ್ಮ ನಿಮ್ಮ channel fit and cute Kannada ಕಲರಲ್ಲಿ ಬರೆದಿರ್ತಕ್ಕಂತಹ ಸಬ್ಸ್ಕ್ರೈಬ್ ಅನ್ನೋದರ ಮೇಲೆ ಕ್ಲಿಕ್ ಮಾಡಿ, ಹಾಗೆಯೇ ಅದರ ಪಕ್ಕದಲ್ಲಿರ್ತಕ್ಕಂತಹ ಗಂಟೆಯ ಮೇಲೆ ಒತ್ತಿ ನಮ್ಮ ವಿಡಿಯೋಸ್ ಎಲ್ಲರಿಗಿಂತ ಮುಂಚೆ ನೋಡಲು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುಬಾರಕ್ ಅಂತ. ಸೊ ಇವತ್ತಿನ ಈ ವಿಡಿಯೋನಲ್ಲಿ ನಾನು ಒಂದು ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಬಗ್ಗೆ ನನ್ನ ಹಳೆ ವಿಡಿಯೋಸ್ನೆಲ್ಲ ಹೇಳಿದ್ದೀನಿ. ಈ ವಿಡಿಯೋನಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಬಗ್ಗೆ ನಿಮ್ಮ ಮುಂದೆ ಅದರ ಇನ್ಫಾರ್ಮೇಷನ್ ನಿಮ್ಮ ಮುಂದೆ ತಂದಿದ್ದೇನೆ ಈ ವಿಡಿಯೋನಲ್ಲಿ. Okay, one by one. Okay, first of all micronutrients ಏನು? ಸೊ ಮೈಕ್ರೋನ್ಯೂಟ್ರಿಯೆಂಟ್ ಅನ್ನೋದು ಒಂದು ನ್ಯೂಟ್ರಿಯೆಂಟ್, ಅದನ್ನು ನಮ್ಮ ಬಾಡಿ ಸ್ವಲ್ಪ ಮಟ್ಟಿಗೆ ಅದರ ಉಪಯೋಗ ಪಡೆದುಕೊಳ್ಳುತ್ತೆ. ಸೊ ಅದು ಸ್ವಲ್ಪನೇ ಬೇಕಾಗಿರುತ್ತೆ ನಮ್ಮ ಬಾಡಿಗೆ. ಹಾಗೆ ಇದು ನಮ್ಮ ಬಾಡಿಯಲ್ಲಿ ಸ್ವತಃ ಉತ್ಪತ್ತಿ ಆಗೋದಿಲ್ಲ. ಸೊ ಇನ್ಸ್ಟೆಡ್ ಆಫ್ ನಾವು ತಗೋಬೇಕಾಗುತ್ತೆ ಡಯಟಿಂದ, ಔಟ್ಸೈಡ್ ಫುಡ್ಡಿಂದ ತಗೋಬೇಕಾಗುತ್ತೆ. ನಮ್ಮ ಬಾಡಿ ತನ್ನಷ್ಟಕ್ಕೆ ತಾನೇ ಪ್ರೊಡ್ಯೂಸ್ ಮಾಡ್ಕೊಳ್ಳೋದಿಲ್ಲ ಮೈಕ್ರೋನ್ಯೂಟ್ರಿಯೆಂಟ್ನ, ಆಯಿತಾ? ಸೊ ಮೈಕ್ರೋನ್ಯೂಟ್ರಿಯೆಂಟ್ಸ್ನಲ್ಲಿ ಏನೇನು ಬರುತ್ತೆ? minerals ಬರುತ್ತೆ, ಆಯಿತಾ? ಸೊ minerals, vitamins ಇವೆಲ್ಲ ಬರುತ್ತೆ. ಓಕೆ, ವೈಟಮಿನ್ಸ್ನ ನೋಡೋದಾದರೆ ವೈಟಮಿನ್ ಯಾವ್ಯಾವಪ್ಪ ಅಂದರೆ, so vitamin A, vitamin B complex, vitamin C, vitamin D, vitamin E, vitamin K, ಇಷ್ಟೆಲ್ಲ vitamins ಇರುತ್ತೆ. ಹಾಗೆ minerals, ಇದು ಒಂದು ಮ್ಯಾಕ್ರೋನ್ಯೂಟ್ರಿಯೆಂಟ್. ಮಿನರಲ್ಸಲ್ಲಿ ಅಯೋಡಿನ್, ಐರನ್, ಕ್ಯಾಲ್ಶಿಯಂ, ಸೊ ಇವೆಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್. ಮೈಕ್ರೋನ್ಯೂಟ್ರಿಯೆಂಟ್ಸಲ್ಲಿ ಎರಡು ವಿಧ. ಸೊ ಅವೆರಡು ವಿಧ ಯಾವುವು? Vitamins, minerals. ಮತ್ತೊಮ್ಮೆ ವೈಟಮಿನ್ಸ್ನಲ್ಲಿ vitamin A, vitamin B complex, vitamin C, vitamin D, vitamin E ಮತ್ತು ವೈಟಮಿನ್ ಕೆ ಅಂತ. ಸೊ ಇದು ಒಂಥರ ಪಾಠದ ಥರ ಇದೆ. ಸೊ ಪಾಠ ಮಾಡ್ತೀವಲ್ಲ ಆ ಥರ ಇದೆ, ಬಟ್ ಇದರ ಜ್ಞಾನ, ಇದರ ಅರಿವು ನಿಮಗೆ ತುಂಬಾ ಇಂಪಾರ್ಟೆಂಟ್. ಸೊ ಇದು ನಮ್ಮ ಹೆಲ್ತಿನ ವಿಷಯ ಆಗಿರೋದ್ರಿಂದ ಅರ್ಥ ಆಯ್ತಾ? ಸೊ ಈ ಮಿನರಲ್ಸಲ್ಲಿ ಅಯೋಡಿನ್, ಐರನ್, ಹಾಗೆ ಇನ್ನೊಂದು ಯಾವುದು ಕ್ಯಾಲ್ಶಿಯಂ ಇವೆಲ್ಲ ಇರುತ್ತಲ್ಲ. ಸೊ ಇವೆಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ ಗುಂಪಿಗೆ ಸೇರಿದ್ದೆ. ಸೊ ಮತ್ತೊಮ್ಮೆ ಇವತ್ತು ನಾವು vitamins ಬಗ್ಗೆ ನೋಡೋಣ. ವೈಟಮಿನ್ಸಲ್ಲಿ ಸ್ವಲ್ಪ ಡೀಪಾಗಿ ಹೋಗ್ಬಿಟ್ಟು ವೈಟಮಿನ್ ಎನ ನೋಡೋಣ. ಓಕೆ, ಸೊ ನೋಡಿ, vitamins ಏನಕ್ಕೆ ಬೇಕು ಅಂತ ಗೊತ್ತಾಯಿತು. ಸೊ vitamins ಅಲ್ಲಿ ಎಷ್ಟು ವಿಧ? ಹಲವಾರು ವಿಧಗಳಿವೆ, ಆಯಿತಾ? ಸೊ ಮೇಜರ್ ಆಗಿ ವೈಟಮಿನ್ಸಲ್ಲಿ ಮತ್ತೆ ಎರಡು ವಿಧದಲ್ಲಿ ಡಿವೈಡ್ ಮಾಡ್ತೀವಿ. ಯಾವುದಾಧಾರದ ಮೇಲೆ? ಸೊ ಅದು vitamins ತಗೊಂಡ್ರೆ ನಮ್ಮ ಬಾಡಿಯಲ್ಲಿ ಯಾವುದನ್ನು ಯೂಸ್ ಮಾಡಿಕೊಂಡು ಜೀರ್ಣ ಆಗುತ್ತೋ ಅದರ ಆಧಾರದ ಮೇಲೆ ನಾವು ವೈಟಮಿನ್ಸ್ನ ಮತ್ತೆ ಡಿವೈಡ್ ಮಾಡ್ತೀವಿ. ಅದರಲ್ಲಿ ಫ್ಯಾಟ್ ಸೊಲಬಲ್ ವೈಟಮಿನ್ ಹಾಗೆ water soluble vitamin. So fat soluble vitamin ಅಲ್ಲಿ ಯಾವ್ಯಾವ ಅಂದರೆ vitamin A, vitamin D, vitamin E, vitamin K, ಇವೆಲ್ಲ ಫ್ಯಾಟ್ ಸಾಲಬಲ್ vitamins. ಅಂದರೆ ಫ್ಯಾಟ್ನ ಯೂಸ್ ಮಾಡಿಕೊಂಡು ನಮ್ಮ ಬಾಡಿಯಲ್ಲಿ ಇರ್ತಕ್ಕಂಥ ಫ್ಯಾಟ್ನ ಯೂಸ್ ಮಾಡಿಕೊಂಡು ಇದು ಅಬ್ಸಾರ್ಬ್ ಆಗುತ್ತೆ. ಸೊ ಫ್ಯಾಟ್ ಬಂದು ಮ್ಯಾಕ್ರೋನ್ಯೂಟ್ರಿಯೆಂಟ್ನ ಯೂಸ್ ಮಾಡಿಕೊಂಡು ಮೈಕ್ರೋನ್ಯೂಟ್ರಿಯೆಂಟ್ ಆಗಿರ್ತಕ್ಕಂತಹ vitamins ಅಬ್ಸಾರ್ಬ್ ಆಗುತ್ತೆ, ಅಂದರೆ ಜೀರ್ಣ ಆಗುತ್ತೆ, ಆಯಿತಾ? ಸೊ ಅದನ್ನು ನಾವು ಏನಪ್ಪ ಫ್ಯಾಟ್ ಸಾಲಬಲ್ ವೈಟಮಿನ್ ಅಂತ ಕರಿತೀವಿ. ಸೊ ಒಂದು ವೇಳೆ ಇದು ಹೆಚ್ಚಿನ ಪ್ರಮಾಣದಲ್ಲಿ ನಾವು ತೆಗೆದುಕೊಳ್ಳೋದೇ ಆದರೆ ಫ್ಯಾಟ್ ಸಾಲಬಲ್ ವೈಟಮಿನ್ ನಮ್ಮ ಬಾಡಿಯಲ್ಲಿ ಹೋಗ್ಬಿಟ್ಟು ಸ್ಟೋರೇಜ್ ಆಗುತ್ತೆ, ಎಕ್ಸ್ಪೆಷಲಿ ಲಿವರ್ನಲ್ಲಿ ಸ್ಟೋರೇಜ್ ಆಗುತ್ತೆ, ಆಯಿತಾ? ಅದೇ ರೀತಿ ಇನ್ನೊಂದು ವಾಟರ್ ಸಾಲಬಲ್ ವೈಟಮಿನ್ ಅಂತ. ಸೊ ಅದರಲ್ಲಿ ಯಾವ್ಯಾವಪ್ಪ ಅಂದರೆ B complex, C, vitamin C, vitamin B complex, ಇವು ವಾಟರ್ ಸಾಲಬಲ್ vitamins ಅಂತ. ಸೊ ಇವು ನಾವು ತಗೊಂತೀವಲ್ಲ, ವಾಟರ್ನ ಯೂಸ್ ಮಾಡಿಕೊಂಡು ಅಬ್ಸಾರ್ಬ್ ಆಗುತ್ತೆ, ಅಂದರೆ ಇವು ಜೀರ್ಣ ಆಗುತ್ತೆ. ಯಾವಾಗ ಜೀರ್ಣ ಆಗುತ್ತೋ ಆವಾಗಲೇ ನಮ್ಮ ಬಾಡಿಗೆ ಇದರ ಬೆನಿಫಿಟ್ ಸಿಗುತ್ತೆ ಅಲ್ವಾ? ಸೊ ಇದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅಂದರೆ ನಮ್ಮ ಬಾಡಿಗೆ ಬೇಕಾಗಿರ್ತಕ್ಕಂಥಕ್ಕಿಂತನೂ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಅವು ನಮ್ಮ ಯೂರಿನ್ ಮೂಲಕ ಅಂದರೆ ಮೂತ್ರದ ಮೂಲಕ ಹೊರ ಬಂದ್ಬಿಡುತ್ತೆ. ಯಾಕಂದರೆ ಈ ವೈಟಮಿನ್ಸ್ನ ವಾಟರ್ ಯೂಸ್ ಮಾಡಿಕೊಂಡ್ರೆ ತಾನೇ ನಾವು ಜೀರ್ಣ ಮಾಡ್ಕೊತೀವಿ. ಸೊ ಅದಕ್ಕೋಸ್ಕರ ಸೊ ವಾಟರ್ ಯೂರಿನು ವಾಟರ್ ಟೈಪಲ್ಲಿ ಇರುತ್ತಲ್ವಾ, ಸೊ ವಾಟರ್ ಮೂಲಕ ಹೊರ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿ ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೀನಿ, ಈ ವೈಟಮಿನ್ಸ್ನ ಬೇಡಿಕೆ ನಮ್ಮ ಬಾಡಿಯಲ್ಲಿ ಪ್ರತಿನಿತ್ಯ ಇದ್ದೇ ಇರುತ್ತೆ. ಸೊ ವೈಟಮಿನ್ ಬಿ ಕಾಂಪ್ಲೆಕ್ಸ್ ತಗೋಬೇಕಾಗುತ್ತೆ, ವೈಟಮಿನ್ ಸಿ ಪ್ರತಿನಿತ್ಯ ನಮ್ಮ ಡಯಟ್ನಲ್ಲಿ ಇರಬೇಕಾಗುತ್ತೆ. ಅರ್ಥ ಆಯ್ತಾ? ಸೊ ಇವು vitamins ಬಗ್ಗೆ. ಇವಾಗ ವೈಟಮಿನ್ ಎ ಬಗ್ಗೆ ನೋಡೋದಾದರೆ, vitamin A, so vitamin A ಇಂದ ನಮ್ಗೆ ಏನಪ್ಪ ಬೆನಿಫಿಟ್ಸ್ ಅಂದರೆ, ನಮ್ಮ ಐಸ್, ನಮ್ಮ ಕಣ್ಣುಗಳಿದೆ ಅಲ್ಲ, ಈ ಕಣ್ಣುಗಳ ಹೆಲ್ತ್ನ ಕಾಪಾಡುತ್ತೆ. ಸೊ ಇವಾಗ ನಿಮಗೆ ವೈಟಮಿನ್ ಎ ಕೊರತೆ ಇದೆಯಾ ಅಂತ ತಿಳ್ಕೊಬೇಕಾದ್ರೆ ಅಪ್ರಾಕ್ಸಿಮೇಟ್ಲಿ ಇಲ್ಲಿಂದ ನಾವು ದೂರದ ವಸ್ತುಗಳು ನಮಗೆ ಕಾಣ್ತಿದ್ರೆ ನಮ್ಮ ಬಾಡಿಯಲ್ಲಿ ಯಾವುದೇ ರೀತಿಯಾದಂಥ ವೈಟಮಿನ್ ಎನ ಕೊರತೆ ಇಲ್ಲ. ಹಾಗೇನೆ ನಮ್ಮ ಕಣ್ಣುಗಳಲ್ಲಿ ನೋವು ಬರ್ತಿದ್ರೆ ವೈಟಮಿನ್ ಎ ಕೊರತೆ ಇದೆ. ಮತ್ತು ದೂರದ ವಸ್ತುಗಳು ನಮಗೆ ಕಾಣ್ತಾ ಇಲ್ಲ ಅಂದರೆ ವೈಟಮಿನ್ ಎನ ಕೊರತೆ ಇದೆ. ಅರ್ಥ ಆಯ್ತಾ? ಸೊ ಇಲ್ಲಿ ಒಂದು ಟಿಪ್ ಹೇಳ್ತೀನಿ. ಚೈಲ್ಡ್ಸ್, ನಮ್ಮ ಬೇಬೀಸ್ ಇರುತ್ತಲ್ವ, ಅವರ ಫುಡ್ಡಿನಲ್ಲಿ ವೈಟಮಿನ್ ಎ ಅತಿ ಹೆಚ್ಚಿನ ಪ್ರಮಾಣದಲ್ಲಿರಬೇಕು. ಅಂದರೆ ಸೊ ಆ ಬೇಬಿಗಳಿಗೆ, ಆ ಬೇಬಿಗಳ ಬಾಡಿಗೆ ಎಷ್ಟು ಬೇಕೋ ಅಷ್ಟು ವೈಟಮಿನ್ ಎ ಉಳ್ಳ ಡಯಟ್ ಫುಡ್ನ ನಾವು ಕೊಡಬೇಕಾಗುತ್ತೆ ಬೇಬೀಸ್ಗೆ. ಯಾಕಂದರೆ ಅವರ ಫ್ಯೂಚರ್ನಲ್ಲಿ ಅವ್ರಿಗೆ ರಾತ್ರಿ ಕುರುಡುತನ ಆಗಲಿ, ಹಾಗೆ ನಮ್ಮ ಕಣ್ಣಿಗೆ ಏನಾದರೂ ಎಫೆಕ್ಟ್ ಆಗೋದಾಗಲಿ ಬೇಬಿಗಳ ಕಣ್ಣಿಗೆ, ಆ ರೀತಿ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಬರಬಾರ್ದು ಅನ್ನೋ ಉದ್ದೇಶದಿಂದ ಸೊ ವೈಟಮಿನ್ ಎ ಎಷ್ಟು ಬೇಕೋ ಅಷ್ಟು ನಾವು ನೋಡ್ಕೋಬೇಕಾಗುತ್ತೆ ಎಕ್ಸ್ಪೆಷಲಿ, ಆಯಿತಾ? ಸೊ ಇವೆಲ್ಲ ಪ್ರಾಬ್ಲಮ್ಸು ಮತ್ತು ಇವೆಲ್ಲ ಬೆನಿಫಿಟ್ಸ್ ವೈಟಮಿನ್ ಎ ಇಂದ ಇದೆ. ವೈಟಮಿನ್ ಎ ಬಂದ್ಬಿಟ್ಟು ಒಂದು ನ್ಯೂಟ್ರಿಯೆಂಟ್, ಎಸ್ಪೆಷಲಿ ಯಾವ ನ್ಯೂಟ್ರಿಯೆಂಟಲ್ಲಿ ಬರುತ್ತೆ ಅಂದರೆ ಮೈಕ್ರೋ ನ್ಯೂಟ್ರಿಯೆಂಟಲ್ಲಿ ಬರುತ್ತೆ. ಮೈಕ್ರೋ ನ್ಯೂಟ್ರಿಯೆಂಟ್ ಒಳಗಡೆ ವೈಟಮಿನ್ಸಲ್ಲಿ ಬರುತ್ತೆ ವೈಟಮಿನ್ ಎ. ಅದು ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸ್ನಲ್ಲಿ ವೈಟಮಿನ್ ಎ ಬರುತ್ತೆ. ಅರ್ಥ ಆಯ್ತಾ? ಸೊ ನನಗೆ ಗೊತ್ತಿದೆ ಇದು ಸ್ವಲ್ಪ ಬೋರಿಂಗ್ ಥರ ಇದೆ, ಹಾಗೆ ಇದೊಂದು ಪಾಠದ ಥರ ಇದೆ, ಬಟ್ ಇದನ್ನು ತಿಳಿದುಕೊಳ್ಳೋದು ನಮ್ಮ ಕರ್ತವ್ಯ. ಸೊ ನಾವು ಅದನ್ನು ತಿಳ್ಕೊಬೇಕಾಗುತ್ತೆ. ಸೊ ಇವಾಗ ನಿಮ್ಗೊಂದು ಕ್ವಶನ್, ವೈಟಮಿನ್ ಡಿ ನಾಳೆಗೆ ಈ ಕ್ವಶನ್, ನಾಳೆ ಟಾಪಿಕ್ಕು ಆದರೂ ಇರಲಿ. ಸೊ ಎಷ್ಟು ಜನ ತಿಳ್ಕೊಂಡಿದ್ದಾರ ನೋಡೋಣ ಅಂತ. ವೈಟಮಿನ್ ಡಿ ಇಂದ ಸೊ ನಮ್ಮ ಮೂಳೆಗಳು, ನಮ್ಮ ಹಲ್ಲುಗಳು ಸ್ಟ್ರಾಂಗ್ ಆಗುತ್ತೆ. ಇದರಿಂದ ಇದರ ಡಿಫಿಷಿಯನ್ಸಿ, ಇದರ ನಮ್ಮ ಬಾಡಿಯಲ್ಲಿ ಇದರ ಕೊರತೆ ಇದ್ದರೆ ನಮ್ಮ ಕೈ ಮೂಳೆಗಳು, ಕೀಲುಗಳು ನೋವಾಗುತ್ತೆ. ಇದು ಕರೆಕ್ಟಾ ಇಲ್ವಾ ಅಂತ ಈ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸ್ಕೊಡಿ. ಅರ್ಥ ಆಯ್ತಾ? ನಾಳೆ ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಗುತ್ತೆ. ಅರ್ಥ ಆಯ್ತಾ? ಸೊ ನಮ್ಮ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸೊ ಕಮೆಂಟ್ ಮಾಡಿ ತಿಳಿಸಿ. ವೈಟಮಿನ್ ಡಿ ಕೊರತೆಯಿಂದ ನಮ್ಮ ಮೂಳೆಗಳು, ನಮ್ಮ ಕೀಲುಗಳು, ನಮ್ಮ ಹಲ್ಲುಗಳು ಇವೆಲ್ಲ ಸೊ ಇವುಗಳೆಲ್ಲ ಸೊ ವೀಕ್ನೆಸ್ ಬರುತ್ತೆ, ಕಾಲುಗಳಲ್ಲಿ ಕೀಲುಗಳಲ್ಲಿ ನೋವು ಬರುತ್ತೆ. ಸೊ ಹೌದು ಅಂತಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂತಿದ್ರೆ ಇಲ್ಲ ಅಂತ ಕಮೆಂಟ್ ಮಾಡಿ, ಗೊತ್ತಿಲ್ಲ ಅಂತಿದ್ರೆ don't know ಅಂತ ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಎದುರು ನೋಡ್ತಾ ಇರ್ತೀನಿ. ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿವರೆಗೂ take care friends, love you all.
ತಪ್ಪದೇ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ.